ವಿಶ್ವಹೃದಯ ಸಮ್ಮೇಳನ ಹೊಸದುರ್ಗದಲ್ಲಿ ಆದಾಗ ಅವಾಗ ಕೂಡ ಗುರುಗಳು ಬಂದು ಎಲ್ಲರನ್ನ ಕೂಡ ಅನುಗ್ರಹ ಮಾಡಿದರು. ಈ ವರ್ಷ ಕುಕ್ಕೆಯಲ್ಲಿ ನಡೀತಾ ಇದೆ. ಗುರುಗಳ ಸಾನ್ನಿಧ್ಯ ತುಂಬ ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತಂದುಕೊಡ್ತಾ ಇದೆ. ಇಂತಹ ಶ್ರೀಪಾದಂಗಳವರು ಅವರು ಎಷ್ಟು ಜ್ಞಾನ ಕಾರ್ಯಗಳು ಮಾಡ್ತಾ ಇದ್ದಾರೆ, ಅವರು ಎಷ್ಟು ಧರ್ಮ ಕಾರ್ಯಗಳು ಮಾಡ್ತಾ ಇದ್ದಾರೆ, ಅದರಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಏನೇನೂ ಇಲ್ಲ. ಆದರೂ ಕೂಡ ನಮ್ಮಂಥವ್ರ ಮೇಲೆ ಅವರು ಕರುಣೆಯನ್ನು ಇಟ್ಟು ಅವರು ಬಂದು ಅನುಗ್ರಹ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದಕ್ಕೆ ಅನಂತ ಅನಂತ ನಮಸ್ಕಾರಗಳು. ಎಲ್ಲರೂ ಕೂಡ ಚಪ್ಪಾಳೆ ತಟ್ಟುವ ಮೂಲಕ ಗುರುಗಳನ್ನು ಸ್ವಾಗತಿಸೋಣ. ಮತ್ತು ಸಾಮಾನ್ಯ ಗುರುಗಳಲ್ಲ, ನಾವು ಅರ್ಥ ಮಾಡ್ಕೊಳ್ಬೇಕು. 500 ವರ್ಷಗಳಾದರೂ ಕೂಡ ರಾಮದೇವರೇ ಸ್ವತಃ ಬಂದು ಗುರುಗಳ ಮುಖಾಂತರವಾಗಿ ಬಂದು ಕೂಡಬೇಕು ಅಂತ ಹೇಳಿದರೆ ರಾಮದೇವರ ಅನುಗ್ರಹ ಗುರುಗಳ ಮೇಲೆ ಎಷ್ಟಿದೆ ಅನ್ನೋದನ್ನು ನಾವು ಚಿಂತನೆ ಮಾಡಿದರೆ ನಮಗೆ ಗೊತ್ತಾಗ್ತದೆ. ಗುರುಗಳು ನಮ್ಮ ಒಟ್ಟಿಗೆ ಓಡಾಡ್ತಾ ಇದ್ದಾರೆ, ನಾವು ಗುರುಗಳ ಒಟ್ಟಿಗೆ ಓಡಾಡ್ತಾ ಇದ್ದೀವಿ. ಸಹಜವಾಗಿ ಸ್ವೀಕಾರ ಮಾಡಬಾರ್ದು. ಗುರುಗಳು ವಿಶೇಷ ಸನ್ನಿಧಾನ ಇರತಕ್ಕಂತಹ ಗುರುಗಳು ಅಂತ ನಾವೆಲ್ಲ ತಿಳಿದು ತುಂಬ ಭಕ್ತಿಪೂರ್ವಕವಾಗಿ ಇಲ್ಲಿ ನಡೆದುಕೊಂಡು ಅದೇ ರೀತಿಯಾಗಿ ಇರೋಣ ಅಂತ ಹೇಳ್ತಾ, ಇದೀಗ ಗುರುಗಳು ನಮ್ಮನ್ನೆಲ್ಲರನ್ನೂ ಕೂಡ ಉದ್ದೇಶಿಸಿ ಅನುಗ್ರಹ ಸಂದೇಶವನ್ನು ನೀಡಬೇಕು ಅಂತ ಗುರುಗಳಲ್ಲಿ ಪ್ರಾರ್ಥಿಸ್ತೇನೆ.
ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀರಾಮಚಂದ್ರನ ಗುಣಗಾನವನ್ನು ನಾವು ಕಂಡೆವು. ವಾಲ್ಮೀಕಿ ಮಹರ್ಷಿಗಳು ಶ್ರೀರಾಮಚಂದ್ರನನ್ನು ನಮಗೆ ಪರಿಚಯಿಸಿದ್ದು ಹೀಗೆ. ವಾಲ್ಮೀಕಿಗಳು ಒಂದು ದಿವಸ ನಾರದರನ್ನು ಭೇಟಿ ಆಗ್ತಾರೆ. ವಾಲ್ಮೀಕಿ ಮಹರ್ಷಿಗಳು ಒಂದು 10-20 ಗುಣಗಳನ್ನು ಪಟ್ಟಿ ಮಾಡಿದರು. ಕೋನ್ವಸ್ಮಿನ್ ಸಾಂಪ್ರದನ್ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್ ಧರ್ಮಜ್ಞಶ್ಚ ಕೃತಜ್ಞಶ್ಚ, ಒಂದು 10-20 ಗುಣಗಳನ್ನು ಪಟ್ಟಿ ಮಾಡಿದರು. ಇಂತಿಂತಹ ಗುಣಗಳುಳ್ಳಂತಹ ವ್ಯಕ್ತಿ ಇವತ್ತಿಗೂ ಲೋಕದಲ್ಲಿ ಯಾರಾದರೂ ಒಬ್ಬ ಇದ್ದಾನೆಯೇ? ನಾರದರಲ್ಲಿ ಪ್ರಶ್ನೆ. ನಾರದರು ಅವರು ಇನ್ನಷ್ಟು ಉತ್ಸಾಹ ಭರಿತರಾದರು. ವಾಲ್ಮೀಕಿ ಮಹರ್ಷಿಗಳು ಏನೊಂದು 10-20 ಗುಣಗಳನ್ನು ಪಟ್ಟಿ ಮಾಡಿದ್ದಾರೆ, ಅದಕ್ಕೆ ಇನ್ನೂ ಒಂದು 40 ಗುಣಗಳನ್ನು ಸೇರಿಸಿ ಹೇಳ್ತಾ ಇದ್ದಾರೆ. ಇಂತಿಂತಹ ಗುಣಗಳುಳ್ಳಂತಹ ವ್ಯಕ್ತಿ ಇವತ್ತಿಗೂ ಒಬ್ಬ ಲೋಕದಲ್ಲಿದ್ದಾನೆ, ಅವನೇ ಶ್ರೀರಾಮಚಂದ್ರ.
ವಾಲ್ಮೀಕಿ ಮಹರ್ಷಿಗಳು ರಾಮದೇವರ ಪರಿಚಯವನ್ನು ಜಗತ್ತಿಗೆ ಮಾಡಿಕೊಟ್ಟದ್ದು ಹೀಗೆ. ಹೇಗೆ? ಅನಂತ ಕಲ್ಯಾಣ ಗುಣಗಳಿಂದ ಭರಿತನಾಗಿರುವವನು. ರಾಮದೇವರಿಗೆ ನಾವೆಲ್ಲ ನಮಸ್ಕರಿಸ್ತೇವೆ ಅಂತಂದರೆ ನಾವು ಸದ್ಗುಣಗಳಿಗೆ ನಮಸ್ಕರಿಸ್ತಾ ಇದ್ದೇವೆ ಅಂತ ಅರ್ಥ. ರಾಮದೇವರನ್ನು ನಾವು ಪೂಜಿಸ್ತಾ ಇದ್ದೇವೆ ಅಂತಂದರೆ ಸದ್ಗುಣಗಳನ್ನು ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ಮೈಗೂಡಿಸ್ಕೊಳ್ತಾ ಇದ್ದೇವೆ ಅಂತ ಅರ್ಥ. ರಾಮನನ್ನು ಪೂಜಿಸ್ತಾ ಇದ್ದೇವೆ ಅಂತಂದರೆ ದುರ್ಗುಣಗಳನ್ನು ನಮ್ಮಿಂದ ದೂರ ಇಡ್ತೇವೆ ಅಂತ ಅರ್ಥ. ರಾಮ ಸದ್ಗುಣಗಳ ಪ್ರತೀಕ, ರಾವಣ ದುರ್ಗುಣಗಳ ಪ್ರತೀಕ. ರಾಮನ ಹಾಗೆ ಇರಬೇಕು, ರಾವಣನ ಹಾಗೆ ಇರಬಾರದು. ರಾಮನ ಜೀವನದ ಪ್ರತಿಯೊಂದು ನಡೆಯನ್ನು ಗಮನಿಸಿದಾಗಲೂ ನಾನೂ ಹೀಗಿರಬೇಕು, ನಾನೂ ಹೀಗಿರಬೇಕು, ನಾನೂ ಹೀಗಿರಬೇಕು ಅಂದ್ಕೋಬೇಕಂತೆ. ರಾವಣನ ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸಿಯೂ ಕೂಡ ನಾ ಹೀಗಿರಬಾರ್ದು, ನಾ ಹೀಗಿರಬಾರ್ದು, ನಾ ಹೀಗಿರಬಾರ್ದು. ರಾಮನಂತಿರಬೇಕು, ರಾವಣನಂತಲ್ಲ. ರಾಮ ಜಗತ್ತಿನಲ್ಲಿ ಇವತ್ತಿಗೂ ಅಷ್ಟು ಅತಿ ಆಪ್ತನಾಗ್ತಾನೆ. ಯಾಕೆ ಅಂತಂದರೆ ಅವನ ಇಂತಹ ಸದ್ಗುಣಗಳಿಂದಾಗಿ. ರಾಮ ಎಲ್ಲರಿಗೂ ಹೃದಯಕ್ಕೆ ಇಷ್ಟು ಆಪ್ತನಾಗಿದ್ದ ವ್ಯಕ್ತಿ ಇಲ್ಲದ ಮೇಲೆ ದೊಡ್ಡದಾಗುವುದಂತಿದೆ. ಇದ್ದಾಗಲೇನೆ ಯಸ್ತು ರಾಮನ್ನ ಪಶ್ಯೇತ್ತು ಯಂಚ ರಾಮೋ ನ ಪಶ್ಯತಿ ಉಭೌತವು ನಿಂದಿತವು ಲೋಕೆ ಸ್ವಾತ್ಮಾಪ್ಯೇನಂ ವಿಗರ್ಹತೆ. ರಾಮನ ಕಾಲದಲ್ಲಿ ಎಲ್ಲರಿಗೂ ಜಯಕಾರ, ಎಲ್ಲರಿಗೂ ಜಯಕಾರ, ಇಬ್ಬರಿಗೆ ಮಾತ್ರ ಧಿಕ್ಕಾರ, ಇಬ್ಬರಿಗೆ ಮಾತ್ರ ಧಿಕ್ಕಾರ. ಧಿಕ್ಕಾರ ಕೂಗೋರು ಯಾರು? ಇನ್ಯಾರೋ ಹೊರಗಿನವರಲ್ಲ, ಅವರವರ ಒಳಮನಸ್ಸೇ ಧಿಕ್ಕಾರ ಕೂಗ್ತಾ ಇದೆ. ಯಾರಿಗೆ ಅಂತ ಹೇಳಿದ್ರೆ ಅವರಿಗೇನೆ. ಯಾರು ಅಂತಹವರು? ಎಷ್ಟು ರಾಮನ್ನ ಪಶ್ಯೇತು. ಯಾವ ವ್ಯಕ್ತಿ ರಾಮನನ್ನು ಒಂದು ಬಾರಿಯೂ ಕಂಡಿಲ್ಲ, ಯಾವ ವ್ಯಕ್ತಿ ರಾಮನನ್ನು ಒಂದು ಬಾರಿಯೂ ಹೋಗಿ ಕಂಡು ಬಂದಿಲ್ಲ, ಅವನಿಗೆ ಧಿಕ್ಕಾರ. ಧಿಕ್ಕಾರ ಹಾಕೋರು ಯಾರು? ಯಾರೋ ಹೊರಗಿನವರಲ್ಲ, ಅವರ ಒಳ ಮನಸ್ಸು. ನಿನಗೆ ಧಿಕ್ಕಾರ ಇರಲಿ, ಹುಟ್ಟಿ ಇಷ್ಟು ವರ್ಷ ಆಗಿದೆ, ಒಮ್ಮೆ ನೀನು ರಾಮನನ್ನು ಕಂಡಿಲ್ಲ, ನಿನಗೆ ಧಿಕ್ಕಾರ ಇರಲಿ. ಇನ್ನೊಬ್ಬಾತ ಯಾರನ್ನು ರಾಮ ಕಂಡಿಲ್ಲ, ರಾಮನ ದೃಷ್ಟಿಗೆ ಯಾರು ಬಿದ್ದಿಲ್ಲ, ಅವನಿಗೂ ಧಿಕ್ಕಾರ. ಹುಟ್ಟಿ ಇಷ್ಟು ವರ್ಷ ಆಯಿತು, ರಾಮನ ಕಣ್ಣಿಗೆ ಬೀಳುವಂತಹ ಒಂದು ಒಳ್ಳೆ ಕೆಲಸ ನೀನು ಸಮಾಜದಲ್ಲಿ ಮಾಡಿಲ್ಲ, ನಿನಗೆ ಧಿಕ್ಕಾರ ಇರಲಿ.
ಯಾರೇ ಒಬ್ಬ ಒಂದು ಸಣ್ಣ ಒಳ್ಳೆ ಕೆಲಸ ಮಾಡಿದರೂ ಕೂಡ ಅದು ರಾಮನ ಗಮನಕ್ಕೆ ಬರುತ್ತೆ. ಸಮಾಜದಲ್ಲಿ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಿದರೆ ಅದು ರಾಮನ ಗಮನಕ್ಕೆ ಬರುತ್ತೆ. ರಾಮನ ಗಮನಕ್ಕೆ ಬರುವಂತಹ ಒಂದೇ ಒಂದಂತಹ ಒಳ್ಳೆ ಕೆಲಸ ನೀನು ಮಾಡಿಲ್ಲ, ನಿನ್ನ ಬದುಕಿಗೆ ಧಿಕ್ಕಾರ ಇರಲಿ. ಯಾರು ಕೂಗೋದು ಯಾರೋ ಹೊರಗಿನವರಲ್ಲ, ಅವರವರ ಒಳ ಮನಸ್ಸು. ರಾಮನನ್ನು ನೋಡದವ, ರಾಮನ ಕಣ್ಣಿಗೆ ಬೀಳದವ, ಇಬ್ಬರಿಗೆ ಧಿಕ್ಕಾರ. ರಾಮನ ವ್ಯಕ್ತಿತ್ವ ಎಂತಹದ್ದು? ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ರಾಮ, ನಿನಗೆ ನಿಮ್ಮ ಅಮ್ಮ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ಕೋಬೇಕು. ರಾಮ, ನಿನಗೆ ನಿನ್ನ ಮಾತೃಭೂಮಿ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ಕೋಬೇಕು ಅಂತಂದರೆ ರಾಮ ಅಂತಾನಂತೆ, ನನಗೆ ನನ್ನ ಮಾತೆ ಬೇಕು, ನನಗೆ ನನ್ನ ಮಾತೃಭೂಮಿ ಬೇಕು. ಮಾತೆಯರ ಮೇಲೆ, ಮಾತೃಭೂಮಿಯ ಮೇಲೆ ರಾಮನಿಗಿರತಕ್ಕಂಥ ಗೌರವ ಅಷ್ಟು. ಈ ಮಾತಿನ ಮೂಲಕ ರಾಮದೇವರು ನಮಗೂ ಕೂಡ ನಮ್ಮ ನಮ್ಮ ಜನನಿಯ ಮೇಲೆ, ನಮ್ಮ ಮಾತೆಯರ ಮೇಲೆ, ನಮ್ಮ ಮಾತೃಭೂಮಿ ಮೇಲೆ ಎಷ್ಟು ಗೌರವ ಇರಬೇಕು ಅನ್ನೋದನ್ನು ತೋರಿಸಿಕೊಟ್ಟ. ಯಾರು ಹಾಗೆ ಲೋಕದ ಮಾತೆಯರ ಮೇಲೆ ಗೌರವವನ್ನು ತೋರಿಸ್ತಾನೆ, ಯಾರು ಮಾತೃಭೂಮಿಯನ್ನು ಗೌರವಿಸ್ತಾನೆ, ರಾಮನ ದೃಷ್ಟಿಗೆ ಅವನು ಬೀಳ್ತಾನೆ. ಮಾತೃಭೂಮಿಯನ್ನು ಗೌರವಿಸುವುದು ಅಂತಂದರೆ ಏನು? ಮಾತೃಭೂಮಿ ಅಂದರೆ ಯಾವುದು? ಬರದೆ ಮಣ್ಣು ನೆಲ ಅಲ್ಲ. ಮೊದಲು ಇಲ್ಲಿನ ಪ್ರಜೆಗಳು, ದೇಶದ ಎಲ್ಲ ಪ್ರಜೆಗಳು, ಅವರ ಆಚಾರ ವಿಚಾರ, ಅವರ ನಡೆನುಡಿ, ಈ ಮಣ್ಣಿನ ಸಂಸ್ಕೃತಿ, ಯಾರು ಇದನ್ನು ಗೌರವಿಸ್ತಾರೆ ರಾಮದೇವರವನಿಗೆ ಪ್ರಿಯರಾಗ್ತಾರೆ. ಅವರು ರಾಮದೇವರ ದೃಷ್ಟಿಗೆ ಬೀಳ್ತಾರೆ. ಅದನ್ನೇ ಇವತ್ತಿಗೂ ನಾವು ರಾಮರಾಜ್ಯ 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 ಅಂತ ಕರೆಯೋದು. ರಾಮದೇವರ ವ್ಯಕ್ತಿತ್ವ ಹೀಗಿದೆ. ಲೋಕದಲ್ಲಿ ಪ್ರಜೆಗಳಲ್ಲಿ ಯಾರಿಗಾದರೂ ಮನೆಯಲ್ಲಿ ಕಷ್ಟ ಇದ್ದರೆ ಅದು ನನ್ನ ಬದುಕಿನಲ್ಲಿ ಒಳಗಿದ್ದ ಕಷ್ಟ ಅಂತ ದುಃಖಿಸ್ತಾ ಇದ್ದಂತೆ. ಯಾರ ಮನೆಯಲ್ಲಾದರೂ ಸಂತೋಷ ಇದ್ದರೆ, ಹಬ್ಬ ಆಯಿತು ಅಂತಾದರೆ ಅದು ರಾಮದೇವರಿಗೆ ಹಬ್ಬ. ನಾವು ಹೇಗಿರಬೇಕು ಹಾಗಾದರೆ ಸಮಾಜದಲ್ಲಿ? ಅಯನ್ ನಿಜ ಪರೋವೇತಿ ಗಣನ ಲಘುಚೇತಸಾಂ ಉದಾರ ಚರಿತಾನಂತೂ ವಸುಧೈವ ಕುಟುಂಬಕಂ. ಇವನು ನನ್ನವ, ಇವನು ಮತ್ತೊಬ್ಬವ ಎಂಬ ಭೇದವನ್ನು ಮಾಡದೆ ಇಲ್ಲಿ ನಾವೆಲ್ಲರೂ ಕೂಡ ನಾವು ಅಣ್ಣ ತಮ್ಮಂದಿರು ಅಂತ ಹೇಳಿಕೊಂಡು ಹೃದಯಕ್ಕೆ ನಾವು ಹತ್ತಿರವಾಗಿ ಅವರನ್ನು ತಗೊಂಡೆವು ಅಂತಂದರೆ ರಾಮದೇವರಿಗೆ ಅವನು ಹತ್ತಿರ ಆಗ್ತಾನೆ. ಯಾರು ಇಲ್ಲಿನ ಎಲ್ಲರನ್ನು ಕೂಡ ಪ್ರಜೆಗಳನ್ನು ಇವರು ನನ್ನವರು, ನನ್ನ ಸಹೋದರರು ಅನ್ನೋ ಭಾವದಿಂದ ಎಲ್ಲರನ್ನ ಹೃದಯಕ್ಕೆ ಹತ್ತಿರ ತೆಗೆದುಕೋತಾ ಇದ್ದಾನೆ. ವಿಶ್ವವನ್ನೇ ತನ್ನ ಹೃದಯಕ್ಕೆ ಹತ್ತಿರ ತೆಗೆದುಕೋತಾ ಇದ್ದಾನೆ. ರಾಮದೇವರಿಗೆ ಅವನು ಪ್ರಿಯನಾಗ್ತಾನೆ.
ಅವನು ರಾಮದೇವರ ಸೇವೆ ಮಾಡಿದ, ಅವನು ದೇಶ ಸೇವೆ ಮಾಡಿದ. ಹೃದಯಕ್ಕೆ ಹತ್ತಿರವಾಗುವುದು ಅಂತಂದರೆ ಎಲ್ಲರ ಕಷ್ಟ ಕಾರ್ಪಣ್ಯಗಳಲ್ಲಿ ನಾವು ಭಾಗಿಯಾಗೋದು, ಮತ್ತೊಬ್ಬರ ದುಃಖವನ್ನು ಕಂಡು ನಾವು ಮರುಗೋದು, ಅವರ ಕಷ್ಟಕ್ಕೆ ನಾವು ನೆರವಾಗೋದು, ಇದು ರಾಮದೇವರ ಸೇವೆ. ಋಷಿ ಸಂಸ್ಕೃತಿ ವಿದ್ಯಾಕೇಂದ್ರ ಸಿದ್ಧ ಸಮಾಧಿ ಯೋಗದ ಮೂಲಕ ರವಿಶಂಕರ್ ಗುರೂಜಿಯವರು ರಾಮದೇವರ ಈ ತತ್ವವನ್ನು ಜಗತ್ತಿನೆಲ್ಲೆಡೆ ಪ್ರಸರಿಸ್ತಾ ಎಲ್ಲರ ಹೃದಯವನ್ನು ಒಂದು ಮಾಡ್ತಾ ಇದ್ದರು. ಇದ್ದರೂ ಅಷ್ಟೇ ಅಲ್ಲ, ಇವತ್ತಿಗೂ ಕೂಡ ಅವರು ಇಲ್ಲ ಎಲ್ಲ ಕಾರ್ಯಕರ್ತರಿಗೆ ಅವರ ಹೃದಯದೊಳಗೆ ಇದ್ದುಕೊಂಡು ಆ ಕಾರ್ಯವನ್ನು ಇವತ್ತಿಗೂ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಾಂದರೆ ಈ ಕಾರ್ಯ ಯಾವತ್ತು ಅವರ ಜೊತೆಗೆ ಏನದು ಮುಗಿದು ಹೋಗಬೇಕಾಗಿತ್ತು, ಹಾಗಾಗಲಿಲ್ಲ. ಎಲ್ಲಿದ್ದಾರವರು? ಎಲ್ಲೋ ಇಲ್ಲ, ಎಲ್ಲರ ಹೃದಯದೊಳಗೆ ಇದ್ದುಕೊಂಡು ಆ ಕಾರ್ಯವನ್ನು ಇವತ್ತಿಗೂ ಮಾಡಿಸ್ತಾ ಇದ್ದಾರೆ. ಅಂತಹ ನಮ್ಮ ಸತೀಶ್ ಜಿ ಅವರು ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ನಿರಂತರವಾಗಿ ಪ್ರತಿ ವರ್ಷವೂ ಕೂಡ ಈ ವಿಶ್ವ ಹೃದಯ ಸಮ್ಮೇಳನವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಗುರುಗಳ ಪರ್ಯಾಯ ಕಾಲದಲ್ಲಿ ಉಡುಪಿಯಲ್ಲಿ ಒಂದು ವರ್ಷ ಅದನ್ನು ಮಾಡಿದರು. ಅದನ್ನು ನಾವು ಇವತ್ತಿಗೂ ನೆನಪಿಸ್ಕೋತಾ ಇದ್ದೇವೆ. ಗುರುಗಳಿಗೂ ಋಷಿ ಪ್ರಭಾಕರ ಗುರೂಜಿಯವರಿಗೂ ಇದ್ದಂತಹ ಆ ಸಂಬಂಧ, ಬಾಂಧವ್ಯ ಅದಷ್ಟು ನಿಕಟವಾಗಿರುವಂತಹದ್ದು. ಗುರುಗಳ ಅನುಗ್ರಹವು ಕೂಡ ಎಲ್ಲ ಕಾರ್ಯಕರ್ತರ ಮೇಲೆ ನಿರಂತರ ಇರಲಿ, ಕೃಷ್ಣದೇವರ ಅನುಗ್ರಹ ಇರಲಿ, ರಾಮದೇವರ ಅನುಗ್ರಹ ಇರಲಿ. ವಿಶ್ವ ಭ್ರಾತೃತ್ವವನ್ನು ಈ ವಿಶ್ವ ಹೃದಯ ಸಮ್ಮೇಳನದ ಮೂಲಕ ಮತ್ತೆ ನಾವು ನಿರಂತರವಾಗಿ ಸಂಘಟಿಸೋಣ ಅಂತ ಹೇಳ್ತಾ ಇದರ ಹಿಂದೆ ಶ್ರಮಿಸ್ತಾ ಇರುವ ಎಲ್ಲರಿಗೂ ಮತ್ತೊಮ್ಮೆ ಹರಿಗುರುಗಳ ಅನುಗ್ರಹವನ್ನು ಪ್ರಾರ್ಥಿಸಿ ಮಾತನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗಲಿ.
ಮನೆಗಳನ್ನು ನೀಡ್ತಾ ಇರೋದು, ಮತ್ತು ವಿದ್ಯಾಕ್ಷೇತ್ರಗಳು, ಅನ್ನದಾನ ಕ್ಷೇತ್ರಗಳು, ಹೀಗೆ ಗುರುಗಳು ಅನೇಕ ಚಟುವಟಿಕೆಗಳನ್ನು ಮತ್ತು ನಾವೇ ಮಾಡೋಕ್ಕೆ ಸುಲಭವಾಗಿ ಆಗುವಂತಹ ಒಂದು ರಾಮಸೇವೆ ಅಂತ ನಾವು ನಮ್ಮ ಪಕ್ಕದಲ್ಲಿರುವಂಥವ್ರಿಗೆ ಸಹಾಯ ಮಾಡಿ ಅದು ರಾಮದೇವರಿಗೆ ಕೊಟ್ಟಿವಿ ಅಂತ ಅಂದ್ಕೊಂಡ್ರೆ ಅದು ರಾಮದೇವರಿಗೆ ಮುಟ್ಟಿರುತ್ತೆ. ಇದು ಈ ಥರ ಮಾಡಿದರೆ ರಾಮರಾಜ್ಯವನ್ನು ಬೇಗ ಕಟ್ಟಬಹುದು ಅಂತ ಹೇಳಿ ಗುರುಗಳು ಈ ಒಂದು ಆಂದೋಲನವನ್ನು ವಿಶ್ವದಾದ್ಯಂತ ಅದಕ್ಕೆ ಚಾಲನೆ ನೀಡಿ ಅದಕ್ಕೆಲ್ಲ ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ರೀತಿಯಾಗಿ ರಾಮರಾಜ್ಯವನ್ನು ನಿರ್ಮಾಣ ಮಾಡುವಂತಹ ಗುರುಗಳ ಸಂಕಲ್ಪದಲ್ಲಿ ನಾವು ಕೂಡ ಒಂದು ಸಣ್ಣ ಅಳಿಲು ಸೇವೆ ಅಂತ ಹೇಳಿ ಇವತ್ತು ಗುರುಗಳ ಸಮ್ಮುಖದಲ್ಲೇ ನಾವು ಕೂಡ ಇದನ್ನು ಪಾಲನೆ ಮಾಡ್ತೀವಿ ಅಂತ ಹೇಳಿ ನಾವು ಅದನ್ನು ಸ್ವೀಕಾರ ಮಾಡೋದಾದರೆ ಅದು ಗುರುಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿದಂತೆ ಅಂತ ನಾವೆಲ್ಲ ಭಾವಿಸೋಣ. ಮತ್ತು ಇದೀಗ ಋಷಿ ಸಂಸ್ಕೃತಿ ವಿದ್ಯಾಕೇಂದ್ರದ ಟ್ರಸ್ಟಿನ ವತಿಯಿಂದ ಗುರುಗಳ ಋಷಿ ಪ್ರಭಾಕರ್ಜಿ ಗುರುಗಳು ಏನೇನು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಮತ್ತು ಈ ಸಂಸ್ಥೆಯ ಮುಖಾಂತರವಾಗಿ ಏನೇನು ಸಾಮಾಜಿಕ ಚಟುವಟಿಕೆಗಳನ್ನೆಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲದಕ್ಕೂ ಕೂಡ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರಿಂದ ಹಿಡ್ಕೊಂಡು ಇವಾಗ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರವರೆಗೂ ಕೂಡ ಅದಕ್ಕೆಲ್ಲ ಅಭಿನಂದನೆ ಮತ್ತು ಪ್ರೋತ್ಸಾಹ ಮತ್ತು ಅವರ ಅನುಗ್ರಹ ಹಂತ ಹಂತದಲ್ಲಿ ಅವರು ಸಾಕಿ ಸಲಹುತ್ತಾ ಇದ್ದಾರೆ. ಹಾಗಾಗಿ ಋಷಿ ಸಂಸ್ಕೃತಿ ವಿದ್ಯಾಕೇಂದ್ರದ ವತಿಯಿಂದ ಇವತ್ತು ಈ ಸಂಸ್ಥೆಯ ಮೊದಲನೆಯ ಒಂದು ಪ್ರಯತ್ನ ಇದು. ಈ ಸಂಸ್ಥೆಗೆ ಗುರುಗಳು ಎಷ್ಟು ಪ್ರೋತ್ಸಾಹ ನೀಡಿ ಎಷ್ಟು ಜೊತೆಗಿದ್ದರು ಅಂತ ಹೇಳಿದರೆ, ಅದಕ್ಕೆ ಗುರೂಜಿಯವರನ್ನು ನೋಡಿದರೆ ನಮ್ಗೆ ಅರ್ಥ ಆಗೋದು. ಗುರೂಜಿಯವರಿಗೆ ಏನೇ ಬೇಕಾದರೂ ಕೂಡ ಆ ಸ್ವಾಮೀಜಿ ಹತ್ರ ಹೋಗೋಣ ಅಂತ, ಗುರುಗಳ ಹತ್ರ ಹೋದರೆ ಸಾಕು ಆನಂದ ಅವರಿಗೆ. ಇಲ್ಲ ಅಂತ ಹೇಳಿದರೆ ಯಾವುದಾದ್ರೂ ಕಾರ್ಯಕ್ರಮ ಆಗ್ತಾಯಿದ್ರೆ ಗುರುಗಳು ಬರ್ತಾ ಇದ್ದಾರಾ ಅಂತ ಹೇಳಿ ಅವರು ಗುರುಗಳನ್ನು ಮೊದಲು ಮುಂದೆ ಇಟ್ಟುಕೊಂಡು ಆಮೇಲೆ ಎಲ್ಲ ಕೆಲಸವನ್ನು ಕೂಡ ಗುರುಗಳು ಮಾಡ್ತಾಯಿದ್ರು. ಹಾಗಾಗಿ ಅವಾಗಿನಿಂದ ಇವಾಗಿನವರೆಗೂ ಕೂಡ ಶ್ರೀಪಾದಂಗಳವರು ಈ ಸಂಸ್ಥೆಯ ಮೇಲೆ ತುಂಬ ಅನುಗ್ರಹವನ್ನು ಮಾಡ್ತಾ ಮತ್ತು ಪ್ರೀತಿ ವಾತ್ಸಲ್ಯಗಳು ಕೂಡ ಈ ಸಂಸ್ಥೆಯ ಮೇಲೆ ನೀಡ್ತಾ ಇರೋದರಿಂದ ಈ ಸಂಸ್ಥೆಯ ವತಿಯಿಂದ ಮೊಟ್ಟ ಮೊದಲನೇ ಬಾರಿಗೆ ಗುರುಗಳಿಗೆ ಒಂದು ಧನ್ಯತಾ ಪುರಸ್ಕಾರ ಅಂತ, ಇದನ್ನು ಯಾರಿಗೂ ನೀಡಿದ್ದಿಲ್ಲ, ಮೊಟ್ಟ ಮೊದಲನೇದಾಗಿ ಗುರುಗಳಿಗೆ ಒಂದು ಧನ್ಯತಾ ಪುರಸ್ಕಾರವನ್ನು ಇವತ್ತು ಈ ಸಭೆಯಲ್ಲಿ ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪಿಸಿದ್ದಾರೆ. ಅದರ ಇಂಗ್ಲೀಷ್ ಸೈಟೇಷನ್ ಈ ಥರ ಇದೆ, ಅದನ್ನು ಇವಾಗ ಓದ್ತೇನೆ. Esteemed saints, dignitaries, devotees and sadhaks, it is with immense pleasure and profound gratitude that we gather here today to honor a true spiritual beacon, a visionary leader and an unwavering source of inspiration, His Holiness Sri Sri Vishwa Prasanna Tirtha Mahaswamiji. On this auspicious occasion of the 40th annual Vishwa Hridaya Sammelana, the Rishi Samskriti Vidya Kendra Trust is deeply honored to present the prestigious Dhanyata Puraskaram to His Holiness. This award is a token of our heartfelt thanks and administration for their invaluable guidance, blessings, and unwavering support. His Holiness, a paragon of humility and wisdom, has dedicated his life to the service of humanity. His profound knowledge of the Vedas, Upanishads, and other sacred texts has inspired millions. His tireless efforts in promoting spiritual and social welfare has left an indelible mark on the world. Pujya Guruji and RSVK have been immensely fortunate to receive the blessings and timely guidances. Pujya Guruji and RSVK have been immensely fortunate to receive the blessings and timely guidance of Sri Padma Vibhushan, Sri Sri Vishwesha Tirtha Swamiji and Sri Vishwa Prasanna Tirtha Swamiji over the last 4 decades. Their presence at our events, like during the Pratishtapana Mahotsavams of Sri Mata Annapurneshwari, Pujya Guruji's and Pujya Ramadevi Amma's birthday celebrations, and various Vishwa Hridaya Sammelanas has been a source of immense spiritual upliftment for all.
His Holiness's visionary projects, such as the Neelavara Goshala and the Gurukulams, are a testament to their commitment to preserving our cultural heritage and uplifting the marginalized. Their unwavering dedication to the construction and consecration of the Ramalalla at Rama Mandir in Ayodhya has inspired the nation. As we honor His Holiness today, let us pledge to follow their footsteps and strive to make the world a better place. May His Holiness continue to bless us with their wisdom and guidance for many years to come. Once again, on behalf of Sri Rishi Samskriti Vidya Kendra Trust, I extend our heartfelt gratitude to His Holiness Sri Sri Vishwa Prasanna Tirtha Swamiji. Date 29 December 2024, place Kukke Subramanya. This is a citation. So now we will be performing the Pada Puja and presenting this Dhanyata Puraskaram to Swamiji.